ದರ್ಶನ್ಗೆ ತಾತ್ಕಾಲಿಕ ರಿಲೀಫ್ ನೀಡಿದೆ ಹೈಕೋರ್ಟ್. ದರ್ಶನ್ ಮಧ್ಯಂತರ ಜಾಮೀನು ಅವಧಿಯನ್ನ ವಿಸ್ತರಣೆ ಮಾಡಿದೆ ಹೈಕೋರ್ಟ್. ದರ್ಶನ್ಗೆ ತಾತ್ಕಾಲಿಕವಾಗಿ ಈಗ ರಿಲೀಫ್ ಸಿಕ್ಕಿದೆ. ಮುಂದಿನ ದಿನಾಂಕದವರೆಗೆ ಮಧ್ಯಂತರ ಜಾಮೀನು ವಿಸ್ತರಣೆಯನ್ನ ಮಾಡಿದೆ. ಕೋರ್ಟ್ ಆದೇಶ ನೀಡೋವರೆಗೂ ಮಧ್ಯಂತರ ಜಾಮೀನು ವಿಸ್ತರಣೆಯಾಗಲಿದೆ ಅಂತ ಹೇಳಿದ್ರೆ ಕೋರ್ಟ್ ಯಾವ ದಿನಾಂಕ ಹೇಳುತ್ತೋ ಆ ದಿನಾಂಕದವರೆಗೂ ಕೂಡ ದರ್ಶನ್ ಅವರಿಗೆ ಮಧ್ಯಂತರ ಜಾಮೀನು ಕಂಟಿನ್ಯೂ ಆಗುತ್ತೆ. ಅಲ್ಲಿಯವರೆಗೂ ಕೂಡ ದರ್ಶನ್ ಅವರಿಗೆ ಒಂದು ತಾತ್ಕಾಲಿಕ ರಿಲೀಫ್ ಅಂತ ಹೇಳ್ಬೋದು. ಕೋರ್ಟ್ ಯಾವ ದಿನ ಯಾವ ತಿಂಗಳು ಅಂತ ಹೇಳುತ್ತೋ ಆ ಒಂದು ದಿನದವರೆಗೆ ಮಾತ್ರ ದರ್ಶನ್ಗೆ ಮಧ್ಯಂತರ ಜಾಮೀನಿನ ಅವಧಿ ವಿಸ್ತರಣೆ ಆಗುತ್ತೆ. ಅದಾದ ನಂತರ ಬೇಲ್ ಸಿಗುತ್ತೋ ಬಿಡುತ್ತೋ ಜೈಲ್ಗೆ ಹೋಗ್ತಾರೋ ಗೊತ್ತಿಲ್ಲ. ಆದ್ರೆ ಅಲ್ಲಿಯವರೆಗೂ ಕೂಡ ಮಧ್ಯಂತರ ಜಾಮೀನು ಅವಧಿ ವಿಸ್ತರಣೆಯಾಗಿದೆ, ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಿದೆ. ಏನು 6 ವಾರಗಳ ಕಾಲ ಮಧ್ಯಂತರ ಜಾಮೀನು ಕೋರ್ಟ್ ನೀಡಿತ್ತು, ಅದು ಡಿಸೆಂಬರ್ 11ಕ್ಕೆ ಮುಗ್ದು ಹೋಗ್ಬೇಕಿತ್ತು. ಸೊ ಆದ್ರೆ ಡಿಸೆಂಬರ್ 11ಕ್ಕೆ ದರ್ಶನ್ ಅವರಿಗೆ ಸರ್ಜರಿ ಇರೋ ಕಾರಣ ಮಧ್ಯಂತರ ಜಾಮೀನು ಅವಧಿಯನ್ನ ವಿಸ್ತರಣೆ ಮಾಡಿದೆ ಕೋರ್ಟ್. ಮುಂದಿನ ದಿನಾಂಕದವರೆಗೆ ಅಂದ್ರೆ ಕೋರ್ಟ್ ಆದೇಶ ನೀಡೋವರೆಗೂ, ಯಾವತ್ತಿನ ದಿನ ಯಾವ ತಿಂಗಳು ಅಂತ ಆದೇಶ ನೀಡೋವರೆಗೂ ದರ್ಶನ್ಗೆ ಮಧ್ಯಂತರ ಜಾಮೀನು ಕಂಟಿನ್ಯೂ ಆಗುತ್ತೆ. ಇದರಿಂದ ದರ್ಶನ್ ಅವರಿಗೆ ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಿದೆ.
ದರ್ಶನ್ ಜಾಮೀನು ಅರ್ಜಿ ಅಂದ್ರೆ ಅರ್ಜಿಯ ವಿಚಾರಣೆ ನಡೆದಿದೆ. ಸೊ ಒಂದು ಅರ್ಜಿ ವಿಚಾರಣೆಯಲ್ಲಿ ಕೋರ್ಟ್ ಆದೇಶ ನೀಡುವವರೆಗೂ ಕೂಡ ಮಧ್ಯಂತರ ಜಾಮೀನನ್ನ ನಟ ದರ್ಶನ್ಗೆ ವಿಸ್ತರಣೆಯನ್ನ ಮಾಡಿದ್ದಾರೆ. ಸೊ ನಟ ದರ್ಶನ್ಗೆ ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಿದೆ. ಜಾಮೀನು ಆದೇಶ ಪ್ರಕಟಿಸುವವರೆಗೂ ದರ್ಶನ್ ಅವರಿಗೆ ಮಧ್ಯಂತರ ಜಾಮೀನು ಮುಂದುವರಿಕೆ ಆಗಿದೆ. ಅಂದ್ರೆ ಕೋರ್ಟ್ ಯಾವಾಗ ಹೇಳುತ್ತೋ ಮುಂದಿನ ದಿನಾಂಕದವರೆಗೂ ಕೂಡ, ಕೋರ್ಟ್ ಹೇಳೋವರೆಗೂ ಕೂಡ ದರ್ಶನ್ ಅವರಿಗೆ ಮಧ್ಯಂತರ ಜಾಮೀನು ಮುಂದುವರಿಯುತ್ತೆ. ಸೊ ಇದರಿಂದ ದರ್ಶನ್ ಅವರಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. 6 ವಾರಗಳ ಕಾಲ ಮಧ್ಯಂತರ ಜಾಮೀನನ್ನ ನೀಡಿತ್ತು ಕೋರ್ಟ್. ಡಿಸೆಂಬರ್ 11ಕ್ಕೆ ಮಧ್ಯಂತರ ಜಾಮೀನಿನ ಅವಧಿ ಮುಗಿಯಬೇಕಿತ್ತು. ಆದ್ರೆ ಅವತ್ತಿನ ದಿನಾನೇ ಅಂದ್ರೆ ಡಿಸೆಂಬರ್ 11ಕ್ಕೆ ದರ್ಶನ್ ಅವರಿಗೆ ಸರ್ಜರಿ ಫಿಕ್ಸ್ ಆಗಿರೋ ಕಾರಣ ದರ್ಶನ್ ಅವರಿಗೆ ಸರ್ಜರಿ ಎಲ್ಲ ತಯಾರಿಯನ್ನ ಮಾಡ್ಕೊಂಡಿದ್ರು. ಹೀಗಾಗಿ ದರ್ಶನ್ಗೆ ತಾತ್ಕಾಲಿಕವಾಗಿ ಹೈಕೋರ್ಟ್ ರಿಲೀಫ್ ಕೊಟ್ಟಿದೆ.